ಮಂಜುಳಾ ಪೂಜಾರ್ ದರ್ಶನ್ ವಿರುದ್ಧ ತಿರುಗಿ ಬಿದ್ದಾರ ನಾ ಯಾರು ಹೇಳಿದ ದರ್ಶನ್ ಮೇಲೆ ನಾ ತಿರುಗಿ ಬಿದ್ದೇನೆ ಅಂತ ಆದ್ರ ಪವಿತ್ರ ಓಡಕ್ ಬಿದ್ದೇನೆ ಅಕ್ಕಿಯಿಂದಾನೆ ಇಷ್ಟೆಲ್ಲ ಬೆಂಕಿ ಹತ್ತಿದ್ದು ಬರೀ ದರ್ಶನ್ ಹೆಸರು ತಗೊಂಡು ನೀವು ನಿಮ್ ಟಿ ಆರ್ ಪಿನ ನ ಬೆಳಸಿನಕ್ ಪೆಟ್ರೋಲ್ ಡೀಸೆಲ್ ಇದು ಏರೈತಿ ರೈಟ್ ಅದ್ರ ಬಗ್ಗೆ ತೋರ್ಸಕತ್ತಿಲ್ಲ ರೈತರ ಸಾವ್ರ ಅವ್ರ ಕಷ್ಟ ಅದನ್ನ ತೋರ್ಸಂಗಿಲ್ಲ ಅವನ ಇಡೀ ಜೀವನ ಅವ್ನ ಕುಟುಂಬ ಅವ್ರ ಕೆರಿಯರ್ ಎಲ್ಲ ಹಾಳು ಮಾಡ್ದ ಆ ಹೆಣ್ಮಳು ಒಂದ್ ಹೆಣ್ಣ ಸುಖನು ಕೊಡ್ತಾಳ ಕಷ್ಟು ತಂಬರ್ತಾಳ ಒಂದ್ ಗಣಸಿಗೆ ಅಕ್ಕಿನ ಹಿಡ್ಕೊಂಡ್ ಸರ್ರಿ ತನಿಖೆ ಮಾಡ್ರಿ ಅವಾಗೆಲ್ಲ ಬೈಲ್ ಬರ್ದತ್ ಮಂಜುಳಾ ಪೂಜಾರ್ ದರ್ಶನ್ ವಿರುದ್ಧ ತಿರ್ಗ್ಬಿದ್ದಾರ ನಾನ್ ಯಾವಾಗ ದರ್ಶನ್ ವಿರುದ್ಧ ತಿರುಗಿ ಬಿದ್ದೇನೆ ಅಂತ ಮಾತಾಡಿದ್ನ ಮ್ಯಾಲ್ ಸೆಂಟೆನ್ಸ್ ಯಾಕಂಗೆ ಬರೀತೀರಿ ನೀವು ನಾ ಯಾರು ಹೇಳಿದ್ನೇ ದರ್ಶನ್ ಮೇಲೆ ನಾ ತಿರ್ಗ್ ಬಿದ್ದೇನೆ ಅಂತ ನಾ ದರ್ಶನ ಬೇದಿಲ್ಲ ಮೊದ್ಲು ತಲೆಗೆ ಇಟ್ಕಳ್ರಿ ದರ್ಶನ್ ಅವ್ರಿಗೆ ಒಂದು ಬುದ್ಧಿ ಮಾತು ಹೇಳಿ ಅಕ್ಕನೇ ಆಗೋ ತಂಗಿನಾಗೋ ಏನಾಗ್ಯವ ಅಂತ ಹೇಳೀನಿ ಆದ್ರ ಪವಿತ್ರಾಗ್ ಓಡಕ್ ಬೇದನಿ ಅಕ್ಕಿಯಿಂದಾನೆ ಬೆಂಕಿ ಹತ್ತಿದ್ದ ಅನ್ನೋದನ್ನ ಮೊದ್ಲ ಮರಿಬೇಡ್ರಿ ಅದನ್ನ ಮೊದ್ಲು ಹಾಕ್ರಿ ಎಲ್ಲಾನ ಬಿಡ್ತೀರಿ ಬರೀ ಅದನ್ನ ಟ್ವೆಂಟಿ ಫೋರ್ ಅವರ್ಸ್ ಅದನ್ನ ಯಾಕೆ ಹಾಕ್ತಿರಿ ಒಬ್ಬ ಒಳ್ಳೆ ಸ್ಟಾರ್ ಹೋರಾಟಗಾರರು ಸ್ಟಾರ್ ನಟರನ್ನ ಹಾಕಿದ್ರೆ ಟಿ ಆರ್ ಪಿ ಸಿಗ್ತತೆ ಅಂತ ಹೇಳ್ತಾರಲ್ಲ ಅದು ಸುಳ್ಳಲ್ಲ ಕರಿ ನಮ್ಮತ್ತ ನೀವು ಪದೇ ಪದೇ ಅವ್ರದ್ದ ತೋರಿಸ್ತಿರಲ್ಲ ಈಗ ನೋಡಿದ್ರೆ ಪೆಟ್ರೋಲ್ ಡೀಸೆಲ್ ಇದು ಏರೈತಿ ರೈಟ್ ಅದ್ರ ಬಗ್ಗೆ ತೋರ್ಸಕತ್ತಿಲ್ಲ ರೈತರ ಸಾವ್ರವ್ರ ಕಷ್ಟ ಆಗದವು ಅದನ್ನ ತೋರ್ಸಂಗಿಲ್ಲ ಅವ್ರದ್ದೊಬ್ರದ ಹಾಕಿ ಅಂತ ಗೊತ್ತಕಂದ್ರ ಇನ್ನು ರೈತರಿಗೆ ಕಷ್ಟ ಯಾರು ಜನ್ರು ಕಷ್ಟ ತೋರ್ಸಾರ ಯಾರು ಹೇಳ್ರಿ ನೋಡೋಣ ಬರೀ ಅದೊಂದ ನ್ಯೂಸ್ ಹಾಕ್ತಾ ಹೋಗ್ತೀರಿ ನೀವು ಪದೇ ಪದೇ ಯಾರ ಮಾಡ್ದಿರದ ಅವ್ರೇ ಮಾಡಿದಾರ ಅಕ್ಕಿನ ಕೇಳಿರಿ ಮೊದ್ಲ ಏ ಒನ್ ಆರೋಪಿ ಹಾಕ್ಯದ ನೋಡ ಅಕ್ಕಿನ ಕೇಳ್ರಿ ಹುಡ್ಕಂಡ್ ಬರೀ ದರ್ಶನ್ ಹೆಸ್ರು ತಗೊಂಡು ನೀವು ನಿಮ್ಮ ಟಿ ಆರ್ ಪಿನ ಬೆಳಸಕ್ ಹೋಗ್ಬಿಟ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ತಗೊಳ್ರಿ ಪವಿತ್ರ ಅಂತ ತೊಗೊಳ್ರಿ ಯಾಕೆ ದರ್ಶನ್ ಬಗ್ಗೆ ತೊಗೊತೀರಿ ನೀವು ನಾವು ದರ್ಶನ್ ಬಗ್ಗೆ ತಿರುಗಿ ಬಿದ್ದಿಲ್ಲ ದರ್ಶನ್ ಅವ್ರಿಗೆ ನಾವು ಒಂದು ಮಾತು ಹೇಳಿದೆವು ಕಿವಿ ಮಾತು ಹೇಳೀನಿ ಒಬ್ಬ ಅಕ್ಕನಾಗಿ ಒಬ್ಬ ತಂಗಿ ಆಗು ಹೇಳೀನಿ ನಾನು ಮೊದಲು ಅದನ್ನ ಅರ್ಥ ಮಾಡ್ಕೊಳ್ಳ್ರಿ ದರ್ಶನ್ ತಿರುಗಿ ಬಿದ್ದ ಮಂಜುಳಾ ಪೂಜಾರ್ ಮದ್ಲ ಮ್ಯಾಗ್ ಸೆಂಟೆನ್ಸ್ ಹಾಕ್ತಿರ್ಲಾ ನೆಟ್ ಹಾಕದ್ ಕಲೀರಿ ನಾ ಏನು ಮಾತಾಡೇನಿ ಅದನ್ನ ನೋಡಿ ನೀವು ಮಾತಾಡದ ಕಲೀರಿ ಮೊದ್ಲು ಹಾಕ್ರಿ ಅದನ್ನ ಸರಿಯಾಗಿ ಏನೇನು ಮಾತಾಡ್ತೀರಿ ನೀವು ಅವ ಒಬ್ರು ರೈತರ ಮಗ ಅದಾನ ಅಂತ ಒಬ್ಬ ರೈತರ ಮಗ ಏನ್ ಮಾಡ್ಯಾನ ಆಕೆ ಮಾಡಿದಕಲ್ಲ ಅವನ್ ಅವನ ಹೆಸರು ಕೆಟ್ಟ ಬಂದಿರದ್ ಆಕೆ ಮಾಡಿರೋ ಆರೋಪ ನಾವು ಹೊದಗೊಂಡ್ ಮೋನವಾಗಿ ನಿಂತ್ಕಂಡ ಅದನ್ನ ಯಾರು ಮಾತಾಡಕತ್ತೆ ನೀವು ಅವನ್ ಇಡೀ ಜೀವನ ಅವನ್ ಕುಟುಂಬ ಅವ್ರ ಕೆರಿಯರ್ ಎಲ್ಲಾ ಹಾಳು ಆ ಹೆಣ್ಮಗಳು ಅಕ್ಕಿ ಬಗ್ಗೆ ಅಕ್ಕಿನ ತೋರ್ಸ್ರಿ ಪದೇ ಪದೇ ಅಕ್ಕಿನ ಜೂಮ್ ಮಾಡಿ ತೋರ್ಸ್ರಿ ಒಂದ್ ಹೆಣ್ಣ ಹೆಂಗ್ ಮಾತಾಡ್ತೀರಿ ಅಂತ ಅನ್ಬಾಡ್ರಿ ಒಂದ್ ಹೆಣ್ಣ ಸುಖಾನು ಕೊಡ್ತಾಳ ಕಷ್ಟನ್ ತಂಬರ್ತಾಳ ಒಂದ್ ಗಣಸಿಗೆ ಅನ್ನೋದನ್ನ ಯಾರು ಮರ್ಯಕ್ ಹೋಗ್ಬೇಡ್ರಿ ಇದನ್ ಬಿಡ್ರಿ ಆಕಿನ್ ತೋರ್ಸ್ರಿ ಬರೀ ದರ್ಶನ್ ಬಗ್ಗೆ ಯಾಕೆ ಹೇಳ್ತಿರಿ ನೀವು ಅಕ್ಕಿನ ಪವಿತ್ರಗೋಡ್ ಬಗ್ಗೆ ಮಾತಾಡ್ಬಾರ್ದ ಆಕಿನ ಅಲ್ಲ ಅಕ್ಕಿಗೆ ಮೆಸೇಜ್ ಬಂತಂತಂದ್ ಹೊಡ್ಯಾಕೇಳ ಅಕಿ ಅಂತಲ್ಲ ಮೊದ್ಲ ಅಕ್ಕಿನ ಹಿಡ್ಕೊಂಡ್ ಸರ್ಯ ತನಿಖೆ ಮಾಡ್ರಿ ಅವಾಗೆಲ್ಲ ಬೈಲ್ ಬರ್ದತಿ ಹೊರಗ್ ಬರ್ದತಿ ವಿಷಯ ಏನ್ ಅನ್ನೋದ್ ಬಿಡ್ತೀರಿ ಬಿಡ್ತಿರಿ ಬರೀ ದರ್ಶನ್ ಬಗ್ಗೆ ಅಕ್ಕಿನ ಹಿಡ್ಕಟ್ರ ಮೊದ್ಲ ಅಕ್ಕಿ ಯಾರು ಮಾಡ್ಯಾರ ಅಂತ ಅಕ್ಕಿನ ಹೇಳ್ತಾಳ ಬಾಯ್ ಬಿಟ್ಟ ಇನ್ನೊಬ್ಬರ ಬಗ್ಗೆ ಒಂದು ಜೀವ ತಗಂತ ಕೆಟ್ಟ ಕಟುಕಂತ ಮನ್ಸು ಯಾವ ಹೆಣ್ಣಿಗೆ ಇರಬಾರ್ದು ಯಾರೋ ಹೆಣ್ಮಕ್ಳಾಗಿರ್ಲಿ ಬುದ್ಧಿ ಮಾತು ಹೇಳಂತ ಗುಣಗಳನ್ನ ಬೆಳೆಸಗಿ ಬೇಕೇ ಹೊರತು ಇನ್ನೊಬ್ರು ಜೀವ ತಗದ್ ಆ ಹೆಣ್ಮಗಳದ ಅರ್ಶನ ಕುಂಕುಮನ ಅಳಿಸಿದ್ಲಿಕ್ಕಿ ಈಕೀಗ ಅರ್ಶನ ಕುಂಕುಮದ ಒಂದು ಬೆಲೆ ಒಂದು ತಾಳಿ ಬೆಲೆ ಗೊತ್ತಿದ್ದ್ರ ಪಾಪ ಪವಿತ್ರ ಗೌಡ ಬಹುಶಃ ಮಾತಾಡ್ತಾ ಇರಲಿಲ್ಲ ಅನ್ಸತಿ ನೀವು ನಂಗೆ ಪ್ರಶ್ನೆ ಮಾಡರದಿರಿ ನೀವೆಲ್ಲಿ ತಾಳೆ ಅಂತ ಬೆಳಗ್ಗೆ ಬೆಳಗ್ಗೆ ಮಾಡತ್ತ ನೀ ಎಲ್ಲಿ ಕುಂಕುಮಚ್ಕಿಂದ ಅಂತ ಹಚ್ಕಂತಾವೆ ನಾವೆಲ್ಲ ಕೆಲವೊಬ್ರು ನಿಮ್ಮ ನಿಮ್ಮ ಎಂತೇರಿ ಮೊದ್ಲು ಹಚ್ರಿ ನಮಗೆ ಭಾಳ ಕಮೆಂಟ್ ಹಾಕ್ತಿರ್ತೀರಿ ನಮ್ಗೆ ಯಾವಾಗ ಹಚ್ಕೋಬೇಕು ಅನ್ನೋದು ಗೊತ್ತೈತಿ ನಾವು ಬಂಡಾರಿಲ್ದಾನ ಹೊರಗೆ ಹೊಂಡಂಗಿಲ್ಲ ಅದು ಗೊತ್ತೈತೆ ನಿಮಗೆ ಇವತ್ತಿನ ದಿನ ಯಾವುದೋ ಒಬ್ಬ ಹೆಣ್ಮಗಳಾಗಿರ್ಲಿ ಯಾರ ಸಾವಿರಾರು ಜನ ಮೆಸೇಜ್ ಮಾಡ್ತಾರಪ್ಪ ಬರೀ ಅವ್ರನ್ನ ಹೊಡೆಯದ ಬಡೆಯೋದ್ರಿಂದನ ಇದು ಸರಿ ಹೋಗ್ತೈತೆ ಅನ್ನಂಗಿದ್ರ ಯಾರು ಬದುಕ್ತಾನೆ ಇರಲಿಲ್ಲ ಭೂಮಿ ಮೇಲೆ ಮೊದಲು ಅದನ್ ತಲೆಗೆ ಇಟ್ಟುಕಡ್ರಿ ಈ ಒಂದು ತನಿಖೆಯಿಂದ ಇನ್ನು ಮುಂದೆ ಆಗ್ತಕ್ಕಂಥ ಕೆಟ್ಟ ಘಟನೆಗಳು ಸ್ಟಾಪ್ ಆಗ್ತವೆ ಇದು ಬಹಳ ಬಿಗಿ ಬಂದೋಬಸ್ತಿಂದ ಈ ತನಿಖೆ ನಡಿಬೇಕು ಏ ಒನ್ ಆರೋಪಿ ಆಕಿನ್ ಬಿಡ್ತೀರಿ ಬರೀ ದರ್ಶನ ಹಿಡ್ಕಂತೀರಿ ಅಕ್ಕಿನ್ ಹಿಡ್ಕಡ್ರಿ ಆಕಿನ ಬಾಯಿ ಬಿಡ್ತಾಳ ದರ್ಶನ್ಗೆ ಏನ್ ಗೊತ್ತು ಅಕ್ಕಿ ಹೇಳಿದ ಕವ ಅಲ್ಲಿ ಹೋಗ್ಯಾರಲ್ಲ ಅವರು ಇಲ್ಲಾಂದ್ರೆ ಹೋಗ್ತಾ ಇರ್ಲಿಲ್ಲ ಅಕ್ಕಿನ್ ಹಿಡ್ಕಾರಿ ಮೇನ್ ಇರೋದ ಅಕ್ಕಿ ಕಡೆನೈತೆ ಅಲ್ಲ ಹೋಗ್ರಿ ಅಕ್ಕಿನ ಅವ್ರಿರದ ಚೂ ಯಾರ್ ಬಿಟ್ಟಾರ ಕೇಳ್ರಿ ಮೊದ್ಲು ಹಿಡ್ಕೊಂಡ ಒಬ್ಬ ವ್ಯಕ್ತಿನ ಬಿದ್ದ ಅಂತಂದು ಮತ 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 ಅವ್ರಿಗೆ ನೂ ಕೊಡಂತ ಮನಸ್ಥಿತಿ ನಮಗಂತೂ ಇಲ್ಲಪ್ಪ ಪದೇ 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 ಹೋಗಿ ಹೋಗಿ ಅವ್ರ ಚುಚ್ಚ ಚುಚ್ಚಿ ಮಾತಾಡಕ್ ಹೋಗ್ಬೇಡ್ರಿ ನನಗೂ ಇಷ್ಟ ಆಗಲ್ಲ ಅಕ್ಕಿನ್ ಹಿಡ್ಕಡ್ರಿ ಪದೇ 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 ದರ್ಶನ್ ಹೆಸರು ತಗೋಳಕ್ ಹೋಗ್ಬೇಡ್ರಿ ನಿಮ್ ಟಿ ಆರ್ ಪಿಗೋಸ್ಕರ ಪವಿತ್ರ ಗೋಡಂತ ಹೇಳ್ರಿ ಹೋಗ ಅಕ್ಕಿ ಆಕಿ ಹಾಕಲ್ಲ ಮೆಸೇಜ್ ಹಾಕಿದಕ ಆಕೆಲ್ಲ ಹೊಡ್ಸಿದ್ದ ಅಕ್ಕಿಗೆ ಗೊತ್ತಿರತ್ತಲ್ಲ ಅಕ್ಕಿ ಏನೇನ್ ಮಾಡ ಸರಿಯಾಗಿ ಅಕ್ಕಿನ ಮೊದಲು ತನಿಖೆ ಮಾಡ್ಬೇಕು ಎಲ್ಲ ಹೊರಗ್ ಬರ್ತತಿ ವಿಷಯ ಹೌದು ಸಹೋದರ ಮೊದಲನೇ ಆರೋಪಿನ ಬಿಡ್ತಾರ ಎರಡನೇದಾರನ ಇವರು ಹಿಡ್ಕೊಂಡ್ ಕೇಳ್ತಾ ಇರ್ತಾರ ಪದೇ ಪದೇ ಆ ಮನುಷ್ಯ ಏನು ಗೊತ್ತಿಲ್ದಂಗ ಸುಮ್ಮನೆ ನಿಂತ್ಕೊಂಡಾರ ಒಂದೊಂದಿಲ್ಲ ಎರಡೊಂದಿಲ್ಲ ಅಂತ ದೊಡ್ಡ ಸ್ಟಾರ್ ದೊಡ್ಡ ಮನುಷ್ಯ ಸೊಕ್ಕು ಅಹಂಕಾರ ದುರಂಕಾರ ಇಲ್ಲ ಏನೋ ಸಿಟ್ಟನೆ ಮಾತಾಡ್ತಾರ ಸಿಟ್ಟನೇ ಮಾತಾಡಿದ್ರ ಎಲ್ಲಾ ಕೆಟ್ಟವರ ಅಂತ ಹೇಳಬಾರ್ದು ಎಷ್ಟು ದಿನ ಆಯ್ತು ಒಂದು ಎಂಟು ದಿಸದ ಮೇಲೆ ಆಯ್ತು ನೀವು ಒಂದ್ ಹನ್ನೆರಡು ದಿನ ಆಯ್ತು ಪದೇ ಪದೇ ಅವನ್ನ ತೋರ್ಸಿರಿ ಅದನ್ನ ತೋರ್ಸೋದ್ರಿಂದ ಏನು ಉಪಯೋಗ ಐತಿ ಹೇಳ್ರಿ ನೋಡೋಣ ರೈತರದ್ದು ಎಷ್ಟೋ ಕಷ್ಟ ಐತಿ ಅದ್ರ ಬಗ್ಗೆ ತೋರ್ಸಂಗಿಲ್ಲ ಪೆಟ್ರೋಲ್ ಡೀಸೆಲ್ ಬೆಲೆ ರೀತಿ ಅದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ರಿ ತೋರ್ಸ್ರಿ ಜನರಿಗೆ ನೀವು ನ್ಯಾಯ ಕೊಡ್ತೀರಿ ಅಂತ ಕೇಳ್ರಲ್ಲ ಅದನ್ನ ಬಿಡ್ತೀರಿ ಬರೀ ಅದನ್ನ ತೋರಿಸೀರಿ ಸರಿನಾ ಮನೆಯಲ್ಲಿ ಚಿಕ್ಕ ಮಕ್ಳು ಇರ್ತಾರ ಟಿವಿ ನೋಡ್ತಿರ್ತಾರ ದೊಡ್ಡವ್ರ ಅದನ್ನ ನೋಡಿ ಅವ್ರ ತಲೆಯಲ್ಲಿ ಏನ್ ಬೆಳಿ ಬೆಳೆಸಂತಾರ ಗೊತ್ತೈತೆ ಅದು ಅದ್ರ ಬಗ್ಗೆ ಗಮನ ಹರಿಸಿರಿ ನೀವೆಲ್ಲ ಇವತ್ತಿನ ದಿನ ಮನ್ಯಾಗ ನಾವು ಟಿವಿ ಹಚ್ಚಕ ಬೇಜಾರಾಗಿತ್ತು ನಿಜ ಸಹ ಹೋದಾರ್ರೆ ಮಕ್ಕಳು ನೋಡಿದ್ರೆ ಏನಂತಾರ ಗೊತ್ತಾ ಅಯ್ಯೋ ಓ ದರ್ಶನ ದರ್ಶನು ದರ್ಶನ ಪಾಪ ಅಂತಿರ್ತವು ಯಾಕಂತಂದ್ರ ಅವ್ರ ಅವ್ರ ಫ್ಯಾನ್ಸ್ ಇರ್ತಾರ ಮಕ್ಳು ಹಂಗಾಗಿ ದರ್ಶನ್ ಅವರು ಅವ್ರ ದರ್ಶನ್ ಅವ್ರ ಫ್ಯಾನ್ ಆಗಿರ್ತಾರ ಹುಡುಗುರ್ಸೆಲ್ಲ ಅವ್ರು ಅದನ್ನೇ ನೋಡ್ತಿರ್ತಾರ ಯಾಕಂದ್ರೆ ನಾವು ಬೇಡ ಟಿವಿ ಹಚ್ಚ ಬೇಡ ಅಂದ್ರ ಅವರೇ ನೋಡ್ತಿರ್ತಾರ ಹೆಣ್ಣಮಗಳು ಅಕ್ಕಿಯಿಂದಾನೆ ಆಗೈತಲ್ಲ ಅಕ್ಕಿನ ಮೊದಲು ತನಿಖೆ ಮಾಡ್ರಿ ನಾವ್ ಯಾರು ಪರೋನಿಲ್ಲ ಯಾರ ಇರೋದನ್ನಿಲ್ಲ ನಾನು ನೋಡ್ತಾ ಬಂದೆ ನೋಡ್ತಾ ಬಂದೆ ನಾನು ಮಾತಾಡೇನಿ ಬೇದನಿ ನೀ ಒಬ್ಬ ಹೆಣ್ಮಗಳಿಂದ ಹೋಗಿದಕ್ಕೆ ಹಿಂಗ ಆಗೈತಪ್ಪ ಹಿಂಗ ಹೋಗ್ಬೇಡ ನಿಮಗ್ ಜೀವಕ್ಕ ಜೀವ ಕೊಡಂತ ಹೆಣ್ಮಕ್ಳನ್ನ ಪ್ರೀತಿ ಮಾಡ್ಬೇಕು ಈಗ ಪ್ರೀತಿ ಮಾಡ್ತೀರಿ ಇಷ್ಟ ಪಡ್ತೀರಿ ಒಂದ್ ಮಾತು ಹೇಳ್ತೇನೆ ಎಲ್ಲರಿಗೂ ಈಗ ಇಷ್ಟಪಟ್ರೆ ಎಷ್ಟೋ ಕಷ್ಟ ಬರ್ಲಿ ಅದನ್ನ ಅವ್ರ ತಲೆ ಮೇಲೆ ಹಾಕ್ರ ಮನ್ಸಿನಲ್ಲಿ ಇಟ್ಗಳಂತ ಗಣ್ಮಾಗ್ಲಿ ಹೆಣ್ಮಕ್ಳಾಗ್ಲಿ ಇಷ್ಟ ಪಡ್ರಿ ಎಲ್ಲಾ ಆರೋಪ ಬಂದಿದ್ದಾನ ಇನ್ನೊಬ್ರು ತಲೆ ಮೇಲೆ ಹಾಕಿ ಅವ್ರ ಜೀವನ ಸರ್ವನಾಶ ಮಾಡಂತರ ನೀವು ಇಷ್ಟನ ಪಡಕ ಹೋಗ್ಬೇಡ್ರಿ ಅಂತರಿಂದ ದೂರ ಇರೋದ ಬಹಳ ಉತ್ತಮ ಅಂತ ಹೇಳಕ್ ಇಷ್ಟ ಪಡ್ತೇನೆ ಸಹೋದರರೇ ಯಾಕಂದ್ರೆ ನಮಗ ಕಷ್ಟದಲ್ಲಿ ಸುಖದಲ್ಲಿ ಆಗಂತ ವ್ಯಕ್ತಿಗಳು ಇರಬೇಕು ಬರೀ ಸುಖಕ್ಕೆ ಮಾತ್ರ ಅವ್ರನ್ನ ಇಷ್ಟಪಟ್ಟಬಿಟ್ಟು ಖುಷಿ ಪಡೋದಲ್ಲ ನಾನು ಒಬ್ಬ ಹೆಣ್ಮಗಳಾಗಿ ಮಾತಾಡಕತ್ತಿ ಯಾಕಂತಂದ್ರ ಪದೇ ಪದೇ ದರ್ಶನ್ ಹೆಸರು ನೀವು ಪದೇ ಪದೇ ಬಳಸಕತ್ತಿರಲ್ಲ ತಗೊಳ್ರಿ ಅಕ್ಕಿ ಹೆಸರು ತಗೊಳ್ರಿ ಮೊದ್ಲ ಆಕೆ ಹೆಸರಾಗ ತಗೊಳಕತ್ತಿಲ್ಲ ನೀವು ಈಗ ಹೆಂಗ್ ಅಂತ ನನಗೆ ಬೇಯ್ಬೋದು ನಾನೇನ್ ಬೇಯಕತ್ತಿಲ್ಲ ಆಕತ್ತಿಲ್ಲ ಮೊದ್ಲ ಅಕ್ಕಿ ಹೆಸರಾಗಿ ತಗೊಳಕತಿಲ್ಲ ನೀವು ಅಕ್ಕಿನ ಮೊದ್ಲು ತನಿಖೆ ಮಾಡ್ರಲ್ಲ ಅಕ್ಕಿ ತನಿಖೆ ಮಾಡಿದ್ರ ಅಕ್ಕಿನ ಬಾಳ ಇನ್ಕ್ವೈರಿ ಮಾಡಿದ್ರ ಅಕ್ಕಿಯಿಂದ ಹೊರಗೆ ಬರ್ಬೋದು ವಿಷಯಗಳು ಅದನ್ನ ಬಿಡ್ತಿರಿ ಬರೇ ಅವ್ರಿಗೆ ವಿಡಿಯೋ ಹಿಡಿಯೋದು ಅವ್ರು ಹಂಗೆ ನಿಂತ್ಕೊಂಡ್ರು ಅವ್ರು ಇಷ್ಟು ಕಷ್ಟ ಕೊಟ್ರು ಇಷ್ಟು ಕಷ್ಟ ಕೊಟ್ರು ಅಂತರಿ ಯಾರು ಕಷ್ಟ ಕೊಡಂಗಿಲ್ಲ ಯಾರಿಗೆ ಯಾರು ತೊಂದರೆ ಕೊಡೋದಿಲ್ಲ ಅವ್ರು ಮೌನವಾಗಿ ಅದಾರ ಅಂತಂದ್ರ ಇಲ್ಲ ಬರ್ದ ಮಾತಾಡ್ಬಾರ್ದು ಇಲ್ಲಿ ಹೊರಗಡೆ ಕುತ್ಕೊಂಡು ಟಿವಿಯಲ್ಲಿ ತೋರ್ಸಿದ್ದೆಲ್ಲ ಸತ್ಯ ಅಂತ ದಯಮಾಡಿ ಎಲ್ಲ ಜನರು ಅನ್ಕೊಂಡಕ್ಕೆ ಹೋಗ್ಬೇಡ್ರಿ ಅಲ್ಲಿ ನಡೀತಾ ಇರೋದ ಒಂದು ಇವ್ರು ತೋರ್ಸಾಕತ್ತಿದ್ದ ಇನ್ನೊಂದು ಆಗಿರಬಹುದು ಆದ್ರೆ ಹಿಂಗ ಅಂತ ಹೇಳಕ್ಕಾಗಲ್ಲ ದಯಮಾಡಿ ಒಬ್ಬರನ್ನ ನೀವು ತೋರ್ಸೋದು ಅದು ಹೇಳೋದವ್ರ ಮೇಲೆ ಅದು ಸರಿ ಅಲ್ಲ ಅನ್ಸಕತೆ ನಮಗ ಅಕ್ಕಿನ ಕೇಳ್ರಿ ಅಕ್ಕಿ ಬಗ್ಗೆನ ಮಾತಾಡ್ರಿ ಅಕ್ಕಿನ ತೋರ್ಸಿ ಸ್ವಲ್ಪ ಜೂಮ್ ಮಾಡಿ ಮಾಡಿ ಮಹಾತಾಯಿ ಅಕಿನ ಅಲ್ಲ ಇದೆಲ್ಲ ನಡೆಯ ಘಟನೆ ಆ ಕಡೆ ಪಾಪ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಕುಟುಂಬನ ಹಾಳಾಗೋತು ಪಾಪ ಅವ್ರ ದಿಕ್ಕಿಲ್ಲ ಈಗ ಯಾರು ನೋಡ್ಕೊಳಾರ ಈ ಕಡೆ ದರ್ಶನ್ ಅವ್ರ ಫ್ಯಾಮ್ಲಿನ ಒಂದ್ ಸ್ವಲ್ಪ ಬೇಜಾರಿನೈತ್ ಕುಟುಂಬ ಈಕಿ ಮಾಡ್ದಕ್ ಯಾರ ಈ ಹೆಣ್ಣಿಂದ ಆಗಿದ್ದಲ್ಲ ಎಲ್ಲನ ನಂಗ ಅಂದ ಚಂದ ನೋಡಿ ಮಳ್ಳಾಟದ ಮಾತು ನೋಡಿ ಮಳ್ಳ ಸಹೋದರರೇ ಏನ ಅವ್ರು ಎಷ್ಟೋ ಸ್ಟ್ರಾಂಗ್ ಇದ್ರಿ ಎಷ್ಟು ಬೇಯ್ತಾರ ಯಾರು ಬೇಯ್ತಾರ ನೋಡು ಅವರಲ್ಲಿ ಒಳ್ಳೆ ಗುಣ ಇರ್ತೀ ಅಂತ ನೀವು ತಿಳ್ಕೋಬೇಕು ಯಾರು ಮಳ್ಳಾಟದ ಮಾತು ಮಾತಾಡ್ತಾರ ಬಣ್ಣದ ಮಾತು ಮಾತಾಡ್ತಾರ ಅವ್ರ ಹಿಂದ ಮಳ್ಳದ ಮಳ್ಳ ಮಾತಿಗೆ ಬಣ್ಣದ ಮಾತಿಗೆ ಮಳ್ಳ ಹಾಕಿ ಹೋಗ್ಬಾಡ್ರಿ ದಯ ಮಾಡಿ ಹಂಗ ಬಣ್ಣನ ಹಾಸ್ತಾರ ಅವ್ರು ಪ್ರೀತಿ ಮಾಡ್ತೇನೆ ಅಂತ ಹೇಳ್ತಾರಲ್ಲ ಪ್ರೀತಿ ಬಣ್ಣದಿಂದ ಪ್ರೀತಿ ಮಾಡ್ತಾರ ಅವ್ರು ಹೃದಯದಿಂದ ಮಾಡೋದಿಲ್ಲ ರಫ್ ಮಾತಾಡ್ತಾರಲ್ಲ ಅವರು ಹೃದಯದಲ್ಲಿ ಪ್ರೀತಿ ಮಾಡ್ತಾರ ಅನ್ನೋದನ್ನ ಮರ್ಯಕ್ ಹೋಗ್ಬೇಡ್ರಿ ದಯಮಾಡಿ ನಿಮ್ ನಿಮ್ ಕುಟುಂಬನ ನೀವು ನೀವು ಕಾಪಾಡ್ಕಡ್ರಿ ನಿಮ್ ಕಷ್ಟಕ್ಕ ನಿಮ್ ನಿಮ್ಮ ಕುಟುಂಬನ ಆಗ್ತೈತಿ ಹೊರತು ಇವತ್ತ ನೋಡು ವಿಜಯಲಕ್ಷ್ಮಿ ಅವ್ರ ಎಷ್ಟ್ ಕಷ್ಟ ಪಡ್ಕೊಂಡು ಓಡಾಡತಾರ ಅವ್ರ ಗಂಡನ್ ಬಿಡ್ಸಗಳ ಬಂದು ಹೆಂತಿನ ಬರ್ಬೇಕಾಯ್ತು ಅವ್ರನ್ನ ಬಿಡ್ಸ್ಕೊಳ್ಳ ಅವ್ರಿಗೆ ಇರೋಂಥ ಕಷ್ಟ ಪವಿತ್ರ ಗೋಡೆಗೆ ಇರಂಗಿಲ್ಲ ತಾಳಿ ಕಟ್ಟಿಸ್ಕೊಂಡ್ ಹೆಂಡತಿಗೆ ಭಾಳ ಕಷ್ಟ ಇರ್ತೈತಿ ಆಕಿ ಕಣ್ಣೀರ್ ಹಾಗಾಕ ಈಗ ಇವತ್ತ ನನ್ನ ಗಂಡ ಹೊರಗೆ ಬರಲಿ ಅಂತಂದು ಎಷ್ಟೋ ಕಷ್ಟಪಟ್ಟಾಳ ಗಂಡಿನಿಂದ ಎಷ್ಟು ತೊಂದರೆ ಪಡಿಸ್ಕಂದಾಳೆ ಏನು ಆಕಿಗೆ ಗೊತ್ತಾ ಕಷ್ಟ ಹಂಗಾಗಿ ಒಬ್ರನ್ನ ನಾವು ದೂರಬಾರ್ದು ಒಬ್ಬ ಮನುಷ್ಯ ಬಿದ್ದಾನಂತಂದ್ರ ಮತ್ತ ಮತ್ತ ಅವ್ರಿಗೆ ಕಲ್ಲು ಹೊಡಿಯಂತ ಕೆಲಸ ಮಾಡಕ್ ಹೋಗ್ಬಾಡ್ರಿ ಯಾಕಂದ್ರೆ ನಾವು ಅನ್ಭುಷೇವಿ ನಮ್ಗ ಏನೋ ಒಂದ್ ದುರ್ಲಭ ಬಂದಾಗ ನಮಗೂ ಬಾಯಿ ಬಂದಾಗ ಮಾತಾಡಿದ್ರಾವ ಮಾತಾಡ್ದಾರ ಯಾರು ಉಳಿದಿಲ್ಲ ಸರ್ವನಾಶ ಆಗಿ ಹೋಗ್ಯಾರ ಯಾಕಂದ್ರ ಸುಳ್ ಸುಳ್ಳ ಮಾತಾಡ್ದಾರ ಸತ್ಯನಾಶ ಆಗ ಹೋಗ್ಯಾರ ಎಲ್ಲರು ಎಲ್ಲರ ಟೈಮ್ ಹಿಂಗ ಇರ್ತದಂತ ಹೇಳಕ್ ಬರಂಗಿಲ್ಲ ಟೈಮ್ ನಮ್ಮ ಕೈಯಂಗಿಲ್ಲ ಆ ಭಗವಂತನ ಕೈಯಾಗತಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ಸಹೋದರರೇ ಒಂದು ಮಾತ್ ಹೇಳ್ತೇನಿ ನಾವು ಟಿವಿ ನೋಡಿದ್ದೆಲ್ಲ ಸತ್ಯ ಅಂತ ದಯಮಾಡಿ ತಿಳ್ಕೊಳಕ್ ಹೋಗ್ಬಾಡ್ರಿ ಮಾತಾಡಕು ಹೋಗ್ಬಾಡ್ರಿ ಇರೋದೊಂದು ಇನ್ನೊಂದು ಆ ತನಿಖೆ ಆದ ಮೇಲೆ ನಾವು ಮಾತಾಡ್ಬೇಕು ನಾವು ಕೋರ್ಟ್ ಅಲ್ಲ ನಾವು ಜಡ್ಜ್ ಅಲ್ಲ ನಾವ ಡಿಶನ್ ತಗೊಂಡು ನಾವ ಕಮೆಂಟ್ ಹಾಕಿಂದ ನಾವ ಎಲ್ಲ ಮಾತಾಡ್ದಲ್ಲ ಇವತ್ತಿನ ದಿನ ದರ್ಶನ್ ಅವರು ನಿಂತ್ಕೊಂಡಿರೋ ನೋಡಿದ್ರ ಬೇಜಾರು ಅನ್ಸತ್ತೆ ಯಾಕಂದ್ರೆ ನಾವಂತ ಕ್ರೋರ್ ಮನಸ್ಸಿಲ್ಲಪ್ಪ ನಮಗೂ ಭಾಳ ಬೇಜಾರಾಗೈತೆ ಯಾಕೆ ಮಾತಾಡಕತ್ತಿಲ್ಲ ಅವ್ರ ಮನ್ಸಿನಾಗಾನ ಈಗ ಕೊರಗೈತಿ ನೋಡಪ್ಪ ಇಂಥ ಹೆಣ್ಮಗಳು ನೋಡಿದಕ್ಕೆ ನನಗೆ ಹಿಂಗೆಲ್ಲ ಬಂತು ಇಷ್ಟೆಲ್ಲ ಪರಿಸ್ಥಿತಿ ಅನ್ಭವಸ್ಸತ್ತೇನೆಲ್ಲ ಅಂತ ಅನ್ಕೊಂತಾರೆ ಅವ್ರು ಯಾಕೆ ಅನ್ಕೊತ ಇಲ್ಲ ಬುದ್ಧಿ ಬಂದೈತಿ ಅವ್ರಿಗೆ ಮನ್ಸಿನಾಗ ಮಾತಾಡಕತ್ತಿಲ್ಲ ಅಷ್ಟ ಒಬ್ರು ಒಬ್ಬ ಮನುಷ್ಯ ಬಿದ್ದಾರಂತ ಪದೇ ಪದೇ ಅವನಿಗೆ ಬೇಯದಲ್ಲ ಅಕ್ಕಿನ ಕೇಳ್ರಿ ಮೊದ್ಲ ಅಕ್ಕಿಯಿಂದಾನ ಆಗಿದ್ದು ಇಷ್ಟೆಲ್ಲ ಹೌದು ಸಹೋದರ್ರೆ ಅವಾಗ ನಮ್ಮ ಟೀಚರ್ಸ್ ಎಲ್ಲಾ ಸಾಲೆಗೆಲ್ಲ ಹೊಡಿತಾ ಬುದ್ಧಿ ಅಲ್ಲೇ ಕಲ್ತಿದ್ವಿ ನಾವು ಶಾಲೆಗನ ಈಗ ಟೀಚರ್ ಸರ್ ಶಾಲೆ ಹೊಡದ್ ಕಮ್ಮಿ ಮಾಡ್ರ ಅವಾಗಿದ್ದ ಇವ್ರು ಪೊಲೀಸ್ನವ್ರ ಕಡೆ ಹೊಡ್ಸ್ಕ ಶುರು ಆದ್ರೆ ಈಗಿನ ಯುವಕರ ಯುವತಿಯರ ಅಂತ ಹೇಳ್ಬೋದು ನಾವು ಎಲ್ಲಾ ಕಷ್ಟಪಟ್ಟ ಬಂದೇವಿ ಎಲ್ಲಾ ಕಷ್ಟಪಟ್ಟ ನಾವು ಓಡಾಡೇವಿ ಒಂದು ಹೋರಾಟ ಮಾಡ್ಬೇಕು ಒಂದ್ ಏನಾದ್ರು ಒಂದು ಸಾಧನೆ ಮಾಡ್ಬೇಕ ಅಂತಂದ್ರೆ ಅಷ್ಟು ಸುಲಭ ಇಲ್ಲ ಒಂದು ಫ್ಯಾಮಿಲಿ ನಡ್ಸಿಗೆ ಹೋಗ್ಬೇಕಂದ್ರ ಅಷ್ಟು ಇಲ್ಲ ಎಲ್ಲ ಕಷ್ಟಗಳನ್ನ ನಾವು ಎದುರಿಸಿ ಮುನ್ನುಗ್ಗಬೇಕಾಗ್ತೈತಿ ಇವತ್ತಿನ ದಿನ ಸಮಾಜ ನಮ್ಮನ್ನ ಹೆಂಗ ನೋಡ್ತೈತಿ ಅಂತಂದ್ರ ನಾವು ಚಲೋತ್ನಂಗ ಇದ್ದಾಗ ಅಣ್ಣ ಅಣ್ಣ ಬಾಸ್ ಬಾಸ್ ಅಂತಾರ ಅದ ಅವ್ರ ಅವ್ರನ್ನ ಟೇಷನ್ ಕರ್ಕೊಂಡು ಹೋದಾಗ ಅಣ್ಣ ಅಣ್ಣ ಅಂದ್ರ ಯಾರು ಇಲ್ಲ ಅವ್ವ ಅದಕ್ಕಿ ತಾಯಿ ಅಂತ ಯಾರೋ ಬೇಕಿದ್ಲು ಆ ತಾಯಿ ಮಹಾತಾಯಿ ಅವರೇ ಟಿವಿಯಲ್ಲಿ ಪೋಸ್ ಕೊಡಕ್ಕೆ ಅಷ್ಟೇ ಆಕೆ ಯಾವಾಗ ಹೋಗಿ ಅವ್ರನ್ನ ಅವ್ರನ್ನ ಕಷ್ಟ ಏನಂತ ಕೇಳಲಿಲ್ಲ ಅವ್ರಿಗೆ ಗೊತ್ತಾಗ್ತೈತಿ ಕಷ್ಟದಾಗ ಯಾರು ಬಂದಾರ ಯಾರಿಲ್ಲ ಅಂತ ಆ ಟೈಮ್ನಾಗೆ ಗೊತ್ತಾಗೋದು ನಮ್ಮರು ಯಾರು ನಮ್ಮರು ಯಾರು ಅಲ್ಲ ಅಂತ ಎಲ್ಲರಿಗೂ ಒಳ್ಳೇದಾಗಲಿ ಈ ಕಡೆ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗ್ಬೇಕು ಅವ್ರಿಗೆ ಯಾರು ಅನ್ಯಾಯ ಮಾಡರ ಅಂತ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಸುಮ್ ಸುಮ್ಮನೆ ನಾವ ಕೋರ್ಟು ಜಜ್ಜು ನಾವೇ ಎಲ್ಲ ಡಿಶನ್ ತಗೊಂಡು ಇಲ್ಲಿ ಕಮೆಂಟ್ ಹಾಕೋದು ಬೇಡ ಇಲ್ಲಿ ಎಲ್ಲೇ ಕುತ್ಕೊಂಡು ಫಾಲ್ತುಗಳು ಕಮೆಂಟ್ ಹಾಕೋದು ಬೇಡ ಇಲ್ಲಿ ನಾನು ಯಾರು ಪರನ ಮಾತಾಡಲ್ಲ ನ್ಯಾಯ ಎಲ್ಲರಿಗೂ ಒಂದ ನ್ಯಾಯ ದೇವತೆ ದಳ ಒಳ್ಳೆ ಖಂಡಿತ ಒಳ್ಳೇದಾಗ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತೊಮ್ಮೆ ನಮ್ಮೆಲ್ಲ ರೈತ ಬಾಂಧವರಿಗೆ ಕಾರು ಹುಣ್ಣಿಮೆಯ ಶುಭಾಶಯಗಳು ನಮಸ್ಕಾರ